ಈ ದಿನದ ಕಾರ್ಯಕ್ರಮದಲ್ಲಿ ನಾನು ಅಕ್ಕರೆ ನಾಡು ಸಕ್ಕರೆ ಬೀಡಿನ ಮಂಡ್ಯ ಗ್ರಾಮೀಣ ಪ್ರತಿಭೆ ನಾನು. ಸುಮಾ ಪಂಚವಳ್ಳಿ, ಕವಿಯತ್ರಿ, ಸಂಸ್ಕೃತಿ ಚಿಂತಕಿ, ಕನ್ನಡ ಕಾರ್ಯಕ್ರಮದ ನಿರೂಪಕಿ, ಮುಖ್ಯೋಪಾಧ್ಯಾಯಿನಿ, ಸದ್ವಿದ್ಯೆ ಆಂಗ್ಲೋ ಸಂಸ್ಕೃತ ಪಾಠಶಾಲೆ, ಮೈಸೂರು. ಇದು ನನ್ನ ಹೆಸರು ಮತ್ತು ನನ್ನ ಗುರುತು. ನನ್ನ ಕವನದ ಶೀರ್ಷಿಕೆ ಕನ್ನಡ. ಎನ್ನ ಉಸಿರಾಗಲಿ ಕನ್ನಡ, ನನ್ನ ಹೆಸರಾಗಲಿ ಕನ್ನಡ. ಎನ್ನ ಉಸಿರಾಗಲಿ ಕನ್ನಡ, ನನ್ನ ಹೆಸರಾಗಲಿ ಕನ್ನಡ. ಎನ್ನ ನಡೆ ನುಡಿಯಾಗಲಿ ಕನ್ನಡ, ನನ್ನ ಒಡಲ ದನಿಯಾಗಲಿ ಕನ್ನಡ. ಎನ್ನ ನಡೆ ನುಡಿಯಾಗಲಿ ಕನ್ನಡ, ನನ್ನ ಒಡಲ ದನಿಯಾಗಲಿ ಕನ್ನಡ. ಎನ್ನ ತನು ಮನವಾಗಲಿ ಕನ್ನಡ, ನನ್ನ ಭಾವಗೀತೆಯಾಗಲಿ ಕನ್ನಡ. ಎನ್ನ ತನು ಮನವಾಗಲಿ ಕನ್ನಡ, ನನ್ನ ಭಾವಗೀತೆಯಾಗಲಿ ಕನ್ನಡ. ಎನ್ನ ಒಲುಮೆಯಾಗಲಿ ಕನ್ನಡ, ನನ್ನ ಗೆಲುಮೆಯಾಗಲಿ ಕನ್ನಡ. ಎನ್ನ ಒಲುಮೆಯಾಗಲಿ ಕನ್ನಡ, ನನ್ನ ಗೆಲುಮೆಯಾಗಲಿ ಕನ್ನಡ. ನನ್ನ ಬದುಕಿನ ಪಥವಾಗಲಿ ಕನ್ನಡ, ನನ್ನ ನಿತ್ಯ ನೌಕೆಯಾಗಲಿ ಕನ್ನಡ. ನನ್ನ ಬದುಕಿನ ಪಥವಾಗಲಿ ಕನ್ನಡ, ನನ್ನ ನಿತ್ಯ ನೌಕೆಯಾಗಲಿ ಕನ್ನಡ. ಎನ್ನ ಕೀರ್ತಿ ಶಿಖರವಾಗಲಿ ಕನ್ನಡ, ನನ್ನ ಅಂತರಾಳದ ಮಿಡಿತವಾಗಲಿ ಕನ್ನಡ. ಎನ್ನ ಕೀರ್ತಿ ಶಿಖರವಾಗಲಿ ಕನ್ನಡ, ನನ್ನ ಅಂತರಾಳ ಮಿಡಿತವಾಗಲಿ ಕನ್ನಡ. ಕನ್ನಡ ಉಳಿಸೋಣ, ಕನ್ನಡ ಬೆಳೆಸೋಣ. ಕನ್ನಡ ಉಳಿಸೋಣ, ಕನ್ನಡ ಬೆಳೆಸೋಣ. ಭಾಷೆ ಉಳಿಸೋಣ, ದೇಶ ಬೆಳೆಸೋಣ. ಭಾಷೆ ಉಳಿಸೋಣ, ದೇಶ ಬೆಳೆಸೋಣ. ಅವಕಾಶಕ್ಕಾಗಿ ಸಭಾ ವೇದಿಕೆಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳು.